ನಮಸ್ಕಾರ ರೈತ ಬಂದವರೇ, ಮಳೆಗಾಲ ಶುರು ಆಗ್ತಿರೋದ್ರಿಂದ ನಿಮ್ಮ ಹೊಲದಲ್ಲಿ ಅಥವಾ ತೋಟದಲ್ಲಿ ತುಂಬ ರೋಗಗಳನ್ನು ನೀವು ಇತ್ತೀಚೆಗೆ ನೋಡ್ತಾ ಇದ್ದೀರಿ. ನಿಮಗೇನಾದರೂ ಮಳೆ ಬರೋದಕ್ಕಿಂತ ಮುಂಚೆ ಕೆಲವೊಂದು ಮುನ್ನೆಚ್ಚರಿಕೆಗಳನ್ನ ತೆಗೆದುಕೊಂಡಿದ್ರೆ ನಿಮಗೆ ಬೆಳೆಗಳಲ್ಲಿ ಆಗ್ತಕ್ಕಂಥ ಎಷ್ಟೋ ನಿಮ್ಮ ಆರ್ಥಿಕ ನಷ್ಟವನ್ನು ಕಡಿಮೆ ಮಾಡ್ಬೋದಾಗಿರುತ್ತೆ. ಬನ್ನಿ, ಕೆಲವೊಂದು ಮಳೆಗಳು ಕೆಲವೊಂದು ಇಂಡಿಕೇಶನನ್ನು ನಮಗೆ ತೋರಿಸ್ಕೊಡುತ್ತೆ. ಯಾವಾಗ ನಿಮಗೆ ಒಂದು ಮಳೆಗಾಲದಲ್ಲಿ ಬೆಳಗಿನ ಸಮಯ ಎಲ್ಲ ಯಾವುದೇ ಮಳೆ ಇಲ್ದಂಗೆ ರಾತ್ರಿ ಮಾತ್ರ ಮಳೆ ಬರುತ್ತಲ್ಲ, ಈ ಒಂದು ಸಂದರ್ಭದಲ್ಲಿ ನಿಮಗೆ ಈ ರೀತಿಯಾದ ಒಂದು ವಾರದಲ್ಲಿ ನಿಮಗೆ ಅಂಗಮಾರಿ ರೋಗ ಅಲ್ಲಿ ಕಾಣಸಿಗುತ್ತದೆ. ಇನ್ನೊಂದೇನಪ್ಪ ಅಂತಂದ್ರೆ, ಮಳೆ ಹೊಡೆದ್ಬಿಟ್ಟು ಆ ಮಳೆ ನೀರೇನಾದರೂ ನಮ್ಮ ಹೊಲದಲ್ಲಿ ಏನಾದರೂ ನಿಲ್ತು, ಅದು ಇಪ್ಪತ್ನಾಲ್ಕು ಗಂಟೆ ತನಕ ಅಲ್ಲಿ ನಿಲ್ತು ಅಂತಂದ್ರೆ ಆ ನಿಂತಂತ ನೀರಿನ ಹೊಲದಲ್ಲಿ ಬೇರುಗಳು ಉಸಿರಾಡೋದಕ್ಕಾಗೋದಿಲ್ಲ. ಈ ಒಂದು ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳು, ನಮಗೆ ಬೆನಿಫಿಷಿಯಲ್ ಆರ್ಗನಿಸಮ್ಗಳು ಅಲ್ಲಿ ಸತ್ತೋಗ್ತವೆ. ಇದರಿಂದ ಅಲ್ಲಿ ಫೈಟೋಪ್ತರ, ಗ್ಯಾನೋಡರ್ಮಾ ಇಂಥ ಒಂದು ಶಿಲೀಂಧ್ರಗಳ ಉಗಮ ಆಗ್ತದೆ. ಇದರಿಂದ ನಮಗೆ ಅಲ್ಲಿ ಕೊಳೆ ರೋಗ ಬರ್ತಕ್ಕಂಥ ಚಾನ್ಸಸ್ಸು ತುಂಬ ಇರುತ್ತೆ. ಅದೇ ರೀತಿ ಯಾವಾಗ ನಮಗೆ ಮಳೆ ಜೋರು ಬರ್ತಾ ಇಲ್ಲ, ಮೆಲ್ಲಕ್ಕೂ ಬರ್ತಾ ಇಲ್ಲ, ಜಿಬುರು ಜಿಬುರು ಬರ್ತೈತೆ ಅಂತಂದ್ರೆ ಲೈಟಾಗಿ ಹಂಗೆ ಮಳೆ ಬರ್ತಾ ಇದೆ, ಕಂಟಿನ್ಯೂಸ್ ಆಗಿ ಬರ್ತಾ ಇದೆ, ಲೈಟಾಗಿ ಬರ್ತಾ ಇದೆ ಮಳೆ. ಈ ರೀತಿಯಾಗಿ ಮಳೆ ನಮ್ಮ ಎಲೆ ಮೇಲೆ ಏನಾದರೂ ಅದು ಎಪ್ಪತ್ತೆರಡು ಗಂಟೆಗಳ ತನಕ ಆ ಒಂದು ಎಲೆಯ ತೇವಾಂಶ ನಮ್ಮ ಎಲೆ ಮೇಲೆ ಏನಾದರೂ ಇತ್ತು ಅಂತಂದ್ರೆ ಅಲ್ಲಿ ಎಲೆ ಚುಕ್ಕೆ ರೋಗ ಬರ್ತಕ್ಕಂಥ ಚಾನ್ಸಸ್ಸು ತುಂಬ ಇರುತ್ತೆ. ಸೊ ಆದ ಕಾರಣ ನೀವು ಇಲ್ಲಿ ಕೆಲವೊಂದು ಮುನ್ನೆಚ್ಚರಿಕೆಗಳನ್ನ ತಗೊಳ್ಬೇಕಾಗ್ತದೆ. ನೀವು ಈ ಒಂದು ಸಂದರ್ಭದಲ್ಲಿ ಒಂದು ನೆನಪಿಡ್ಬೇಕಾದ ಒಂದು ಸಂಗತಿ ಏನಂತಂದ್ರೆ, ಯಾವುದೇ ಕಾರಣಕ್ಕೂ ನೀವು ಇಲ್ಲಿ ಕಾಂಟ್ಯಾಕ್ಟ್ ಫಂಗಿಸೈಡ್ ಅನ್ನ, ಕಾಂಟ್ಯಾಕ್ಟ್ ಸಿಲಿಂಡರ್ಗಳನ್ನ, ಸಂಪರ್ಕ ವಾಯು ಶಿಲೀಂಧ್ರನಾಶಕಗಳನ್ನ ಬಳಸಬಾರ್ದು. ಯಾಕಪ್ಪ ಅಂತಂದ್ರೆ, ಎಕ್ಸಾಂಪಲ್ ನಿಮಗೊಂದು ಗಾಯ ಆಗಿರುತ್ತೆ, ನೀವು ಹೊರಗಡೆ ಹೋಗ್ಬೇಕಾಗಿರುತ್ತೆ, ನೀವು ಬರೇ ಮುಲಾಮ್ ಹಚ್ಕೊಂಡ್ಬಿಟ್ಟು ನೀವು ಹೊರಗಡೆ ಹೋಗ್ತೀರಿ ಅಂದ್ರೆ ಆ ಗಾಯದ ಮೇಲೆ ಹಚ್ಚಿರೋ ಮುಲಾಮು ಹೊರಗಡೆ ಹೋಗ್ತಾ ಹೋಗ್ತಾ ಅದು ಅಳಿಸಿ ಹೋಗ್ಬಿಡುತ್ತೆ. ಇವು ಮುಲಾಮ್ ಯಾವ ಥರ ಅಂತ ಅಂದ್ರೆ ಕಾಂಟ್ಯಾಕ್ಟು, ಆ ಗಾಯದ ಮೇಲೆ ಆ ಒಂದು ಶಿಲೀಂಧ್ರನಾಶಕ ಬಿದ್ದರೆ ಮಾತ್ರ ಕೆಲಸ ಮಾಡ್ತದೆ. ಇನ್ನೊಂದೇನಪ್ಪ ಅಂತಂತಂದ್ರೆ ಇಂಜೆಕ್ಷನ್. ಇಂಜೆಕ್ಷನ್ ಏನಂತಂದ್ರೆ ಬಾಡಿಲಿ ಎಲ್ಲೋ ಒಂದು ಕೈಗೋ ಎಂದೋ ಒಂದು ಇಂಜೆಕ್ಷನ್ ಕೊಟ್ಟಿರ್ತಾರೆ, ಅದು ಕೈ ಮೇಲೆ ಆಗಿರ್ತಕ್ಕಂಥ ಗಾಯದ ಮೇಲೆ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ. ನೀವೇನಾದ್ರೂ ಕಾಂಟ್ಯಾಕ್ಟ್ ಆಕ್ಷನ್ ಫಂಗಿಸೈಡ್ ಯೂಸ್ ಮಾಡ್ಬೇಕಂತಂದ್ರೆ ಅಲ್ಲಿ ಇಪ್ಪತ್ನಾಲ್ಕು ಗಂಟೆಗಳು ಯಾವುದೇ ಮಳೆ ಬರಬಾರ್ದು. ಅಕಸ್ಮಾತ್ ಮಳೆ ಬಂತಂದ್ರೆ ಇದು ವಾಶ್ ಔಟ್ ಆಗಿಬಿಡುತ್ತೆ. ಸಿಸ್ಟಮಿಕ್ ಹಂಗಲ್ಲ, ಸಿಸ್ಟಮಿಕ್ ನಿಮಗೆ ಎರಡರಿಂದ ಒಂದು ನಾಲ್ಕು ಗಂಟೆ ಗ್ಯಾಪ್ ಬಿಟ್ಟರೆ ಸಾಕು, ಅದು ಅಲ್ಲಿ ಕೆಲಸ ಮಾಡ್ಬಿಡುತ್ತೆ. ನಿಮಗೆ ಒಂದ್ ಎಲೆಯಲ್ಲಿ ಬಿದ್ದು ಇನ್ನೊಂದು ಎಲೆ ಮೇಲೆ ಬಿದ್ದಿಲ್ಲ ಅಂತಂದ್ರು ಈ ಸಿಸ್ಟಮಿಕ್ ಇರೋದ್ರಿಂದ ಅದು ಅಂತರ್ವ್ಯಾಪಿ, ಒಂದು ಎಲೆಯಿಂದ ಇನ್ನೊಂದು ಎಲೆಗೂ ಅದು ಪಾಸ್ ಆಗುತ್ತೆ. ಈ ರೀತಿಯಾಗಿ ಅಲ್ಲಿ ರೋಗ ಹತೋಟಿ ಆಗ್ತದೆ. ಈಗ ಮಳೆ ಬಂದಾಗಿರುತ್ತೆ. ಮಳೆ ಬಂದಾದ ನಂತರ ನಾವು ಯಾವ್ದಾದ್ರು ಒಂದು ಸ್ಪ್ರೇನ ತಗೋಬೇಕು ಅಂತಂದ್ರೆ ನೀವು ಥಯಾಫಿನೇಟ್ ಮಿಥೈಲ್ ಪ್ಲಸ್ ಮ್ಯಾಂಕೋಜಬ್ ಇರ್ತಕ್ಕಂಥ ಈ ಒಂದು ಶಿಲೀಂಧ್ರನಾಶಕನ ಎಕರೆಗೆ ಆರ್ನೂರು ಗ್ರಾಮನ ಸ್ಪ್ರೇ ಮಾಡ್ಕೊಳ್ಳಿ. ಇದಾದ ನಂತರ ನೀವು ಏನೋ ಜಿಬ್ರು ಮಳೆಯಲ್ಲಿ ನಮಗೆ ಸ್ಪ್ರೇ ಮಾಡೋಕ್ಕಾಗ್ತಾ ಇಲ್ಲ, ತುಂಬ ಕಷ್ಟ ಆಗ್ತಿದೆ ಅಂತಂದ್ರೆ ಈ ಒಂದು ಸಮಯದಲ್ಲಿ ನೀವು ಎಂ ಫಾರ್ಟಿ ಫೈವು ಇಂಥ ಸಾಫು ಇಂಥವ್ರದ್ದು ಏನು ಮಾಡ್ಬೇಕಂತಂದ್ರೆ ಮೇಲ್ಗಡೆ ಒಂದು ಯಾವ್ದಾದ್ರು ಒಂದು ಬಟ್ಟಿಲಿ ಹಾಕೊಂಡ್ಬಿಟ್ಟು ಮೇಲ್ಗಡೆ ಕೊಡುತ್ತಾ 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 ಬರ್ರಿ. ಆ ಮೇಲ್ಗಡೆ ಆ ಎಲೆ ಮೇಲ್ಗಡೆ ಕೊಡು ಕೊಡಬೇಕಾದ್ರೆ ಅದು ಕ್ಲೀನಾಗಿ ಎಲೆ ಮೇಲ್ಗಡೆ ಬೀಳಬೇಕು. ಆ ಒಂದು ನೀವೇನು ಸಿಂಬ ಇದನ್ನ ಡಸ್ಟಿಂಗ್ ಮಾಡ್ತೀರಲ್ಲ, ಈ ಡಸ್ಟಿಂಗ್ ಅನ್ನೋದು ಎಲೆ ಮೇಲೆ ಎಲ್ಲ ಕಡೆನೂ ಕವರ್ ಆಗಬೇಕು. ಇದಕ್ಕೆ ಸ್ವಲ್ಪ ಹೂಗಳು ಸ್ಕಾರ್ಚಿಂಗ್ ಬರ್ತದೆ. ನಮಗೆ ಸ್ಕಾರ್ಚಿಂಗ್ ಆದ್ರೂ ಪರವಾಗಿಲ್ಲ, ನಮಗೆ ರೋಗ ಹತೋಟಿ ಆಗಬೇಕು ಅಂತಂದ್ರೆ ರೋಗ ಬರಲಿಲ್ದಂಗೆ ಕಂಟ್ರೋಲ್ ಆಗಬೇಕು ಕಡಿಮೆ ದರದಲ್ಲಿ ಅಂದ್ರೆ ನೀವು ಈಗ ಬೇಕಾದ್ರೂ ಮಾಡ್ಬೋದು. ಇಲ್ಲ ನಮಗೆ ಮಳೆ ಭಾಳ ಸಿವಿಯರ್ ಆಗೈತೆ, ನಾವಿವಾಗ ಏನಾದರೂ ಮಾಡಬೇಕು ಈ ಒಂದು ಸಮಯದಲ್ಲಿ ನಿಮ್ಮ ಭೂಮಿ ನೀವು ಸ್ಪ್ರೇ ಮಾಡೋದಕ್ಕಿಂತ ಭೂಮಿಯನ್ನ ಕ್ಲೀನಾಗಿ ಮೇಂಟೈನ್ ಮಾಡಬೇಕು. ಭೂಮಿಯಲ್ಲಿ ಬರ್ತಕ್ಕಂಥ ನೀರು ನಿಂತಾಗ ಭೂಮಿಲಿ ಬರ್ತಕ್ಕಂಥ ಈ ಒಂದು ರೋಗಾಣು ಸಂಖ್ಯೆ ಜಾಸ್ತಿ ಆಗಿರ್ತದೆ. ಹಂಗಾಗಿ ನಾವು ಈ ಒಂದು ಭೂಮಿಯ ಮುಖಾಂತರ ಏನಾದರೂ ಕೊಡ್ಬೇಕಂತಂದ್ರೆ ನೀವು ಏನಾದರೂ ಮರಳು ತಗೊಳ್ಳಿ, ಮರಳಿಗೆ ಒಂದು ಹದಿನೈದರಿಂದ ಒಂದು ಇಪ್ಪತ್ತೈದು ಕೆಜಿ ಮೆಗ್ನೀಷಿಯಂ ಸಲ್ಫೇಟ್ ತಗೊಳ್ಳಿ. ಇಪ್ಪತ್ತೈದು ಕೆಜಿ ಮೆಗ್ನೀಷಿಯಂ ಸಲ್ಫೇಟ್ನ ಮರಳಲ್ಲಿ ಮಿಶ್ರಣ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಥಯೋಫಿನೈಟ್ ಮಿಥೈಲ್ ಒಂದು ಕೆ ಜಿಯನ್ನ ಮಿಕ್ಸ್ ಮಾಡಿಬಿಟ್ಟು ನೀವು ಪ್ರತಿಯೊಂದು ಬುಡಕು ಹಾಕೊಂತ ಬನ್ನಿ. ಯಾವಾಗ ಮಳೆ ಬರುತ್ತಲ್ಲ ಈ ಒಂದು ಮೇಲ್ಗಡೆ ಮರಳು ಮಣ್ಣೇನಿರುತ್ತೆ ಇದು ಮೆಲ್ಲಕ್ಕೆ ಸ್ಲೋ ಆಗಿ ಬಿಡ್ಕೊಳ್ತಾ ಹೋಗ್ತದೆ. ಎಲ್ಲೆಲ್ಲಿ ಸ್ಲೋ ಆಗಿ ಬಿಡ್ಕೊಂತ ಹೋಗುತ್ತಲ್ಲ ಅಲ್ಲಿ ನಿಮಗೆ ಈ ಒಂದು ರೋಗದ ಹತೋಟಿ ಆಗ್ತದೆ. ಅದು ಸಿಸ್ಟಮಿಕ್ ಇರೋದ್ರಿಂದ ಮೆಲ್ಲಕ್ಕೆ ಆ ಗಿಡಗಳು ಅದನ್ನ ತಗೊಳ್ತದೆ. ಈ ರೀತಿಯಾಗಿ ನೀವು ಈ ಒಂದು ಮಳೆಗಾಲದಲ್ಲಿ ರೋಗವನ್ನ ನಿಯಂತ್ರಣ ಮಾಡಬಹುದಾಗಿದೆ. ಇನ್ನೊಂದು, ರೋಗ ಬಂದಂತಹ ಸಂದರ್ಭದಲ್ಲಿ ಆ ಒಂದು ಸಸ್ಯದಲ್ಲಿ ಲಭ್ಯವಿರತಕ್ಕಂಥ ಸಾರಜನಕ ಎಷ್ಟಿರುತ್ತೋ ಅಷ್ಟು ನಮಗೆ ರೋಗದ ಸಂಖ್ಯೆ ಜಾಸ್ತಿ ಆಗಿರುತ್ತೆ. ಈ ಒಂದು ಸಸ್ಯದಲ್ಲಿ ಲಭ್ಯವಿರತಕ್ಕಂಥ ಈ ಒಂದು ಸಾರಜನಕನ ನಾವೇನಾದರೂ ಪ್ರಮಾಣನ ಕಡಿಮೆ ಮಾಡಬೇಕು ಅಂತಂದ್ರೆ ಅದಕ್ಕೆ ಆಪೋಸಿಟ್ ಇರ್ತಕ್ಕಂಥ ಪೊಟ್ಯಾಶು ಕ್ಯಾಲ್ಸಿಯಮ್ ನಾವು ಎಷ್ಟು ಕೊಡ್ತೀವಿ ಅಷ್ಟು ಸಸ್ಯದಲ್ಲಿ ದೊರೆಯತಕ್ಕಂಥ ನೈಟ್ರೋಜನ್ ಕಡಿಮೆ ಆಗುತ್ತೆ. ಅದಕ್ಕೆ ದೊರೆಯುವಂಥ ಪ್ರಮಾಣನ ಕಡಿಮೆ ಆಗುತ್ತೆ, ಅದರಲ್ಲಿರೋದು ಹೊರಗಡೆ ಹೋಗುತ್ತೆ. ಸೊ ಹೀಗಾಗಿ ನಾವು ಇಲ್ಲಿ ಹದಿಮೂರು ಸೊನ್ನೆ ನಲವತ್ತೈದು ಸಿ ಎನ್ ಅನ್ನ ಡ್ರೆಂಚಿಂಗ್ ಕೊಡ್ತೀವಿ. ಯಾವಾಗ ಅಂತಂದ್ರೆ ಮಳೆಗಾಲದಲ್ಲಿ ನಮಗೆ ರೋಗ ನಿಯಂತ್ರಣ ಬರ್ತಿಲ್ಲ ಅಂತಂದ್ರೆ ನಾವು ಒಂದು ಸ್ಪ್ರೇಯನ್ನ ಕೊಟ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಇದನ್ನ ಡ್ರೆಂಚಿಂಗ್ ಕೊಡೋದ್ರಿಂದ ಆ ಸಸ್ಯಕ್ಕೆ ಲಭ್ಯವಾಗ್ತಕ್ಕಂಥ ಸಾರಜನಕ ಕಡಿಮೆ ಆಗುತ್ತೆ. ಇದರಿಂದ ರೋಗ ಹತೋಟಿ ಚೆನ್ನಾಗಾಗುತ್ತೆ. ಇನ್ನೊಂದು, ಇಲ್ಲಿ ನಾವು ಮಣ್ಣಿನ ಮಿಶ್ರಣ ಜೊತೆಗೆ ಮೆಗ್ನೀಷಿಯಂ ಸಲ್ಫೇಟ್ ಬಳಸಿರ್ತಕ್ಕಂಥ ಉದ್ದೇಶ ಏನಂತ ಅಂದ್ರೆ ಈ ಮೆಗ್ನೀಷಿಯಂ ಸಲ್ಫೇಟು ಸಸ್ಯದಲ್ಲಿರ್ತಕ್ಕಂಥ ಈ ಒಂದು ಸಾರಜನಕದ ಜೊತೆ ಇದು ಬೆರೆತುಬಿಟ್ಟು ಅಲ್ಲಿ ಪತ್ರ ಹರಿತು ಫೋಟೋಸಿಂಥಸಿಸ್ ಆಗುತ್ತೆ. ನಮಗೆ ಮಳೆಗಾಲದಲ್ಲಿ ಮೋಡ ಮುಚ್ಚಿದ ವಾತಾವರಣ ಇರೋದ್ರಿಂದ ಮೆಗ್ನೀಷಿಯಂ ಸಲ್ಫೇಟ್ ಕೊಡೋದ್ರಿಂದ ಅಲ್ಲಿ ಇರ್ತಕ್ಕಂಥ ಸಾರಜನಕದ ಜೊತೆ ಅದು ಬೆರೆತ್ಬಿಟ್ಟು ಆ ಒಂದು ಅದು ನೈಟ್ರೋಜನ್ ಫಿಕ್ಸಿಂಗ್ ಆಗುತ್ತೆ. ಈ ರೀತಿ ಫಿಕ್ಸಿಂಗ್ ಆಗ್ಬಿಟ್ಟು ಸಸ್ಯದಲ್ಲಿರ್ತಕ್ಕಂಥ ನೈಟ್ರೋಜನ್ ಅವೇ ಆಗುತ್ತೆ, ನಮಗೆ ರೋಗನೂ ನಿಯಂತ್ರಣ ಬರುತ್ತೆ. ಸೊ ಈ ನಾನು ಮಾಡಿರ್ತಕ್ಕಂಥ ಈ ವಿಡಿಯೋಸ್ಗಳು ನಿಮಗೆ ಇಷ್ಟ ಆಗಿತ್ತು ಅಂದರೆ ನೀವು ನಿಮ್ಮ ವಾಟ್ಸಪ್ ಗ್ರೂಪ್, ಫೇಸ್ಬುಕ್ ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನಿಮಗೇನಾದರೂ ಅನುಮಾನ ಇತ್ತು ಅಂತಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆದಷ್ಟು ನಾನು ಉತ್ತರ ನೀಡೋದಕ್ಕೆ ತಿಳಿಸ್ತೇನೆ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.